ನೀರು ಬರ್ತಾ ಇದೆ, ಎಲ್ಲೂ ಲೀಕೇಜ್ ಇಲ್ಲ. ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ಇಂಪಾರ್ಟೆಂಟ್ ಕೆಲಸ ಇದೆ ತೋಟದಲ್ಲಿ. ಏನಪ್ಪ ಅಂದರೆ, ಇನ್ನು ನೀರು ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಒಂದು ಪೈಪ್ ಒಡೆದೋಗ್ಬಿಟ್ಟಿದೆ. ಪೈಪ್ ಅದು ಹೇಗೆ ಅಂದರೆ, ಒಂದು ನಾಲ್ಕು ಜಾಯಿಂಟ್ ಬರುತ್ತೆ, ಆ ಪ್ಲೇಸಲ್ಲಿ ಒಡೆದೋಗ್ಬಿಟ್ಟಿದೆ. ಅದನ್ನು ರೆಡಿ ಮಾಡೋದು ತುಂಬಾ ಕಷ್ಟ. ಅದನ್ನ ಹೇಗೆ ರೆಡಿ ಮಾಡೋದು ನೋಡೋಣ ಬನ್ನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಕಳೆ ಹೊಡೆದಿದ್ದು ಒಂದು ಸಲ. ಕಳೆ ಹೊಡೆದ್ಮೇಲೆ ಮತ್ತೆ ಎರಡನೇ ಸಲ ಕಳೆ ಚಿಗುರಿತ್ತು. ಅದಕ್ಕೆ ಎಲ್ಲ ಮೊನ್ನೆ ಗ್ರೊಮೆಕ್ಷನ್ ಹೊಡೆದಿದ್ದು, ಎಲ್ಲ ಸ್ವಲ್ಪ ಸತ್ತೋಗಿದೆ. ಆದಷ್ಟು ಗ್ರೊಮೆಕ್ಷನು ಈ ರೀತಿ ರೌಂಡ್ ಅಪ್ ಎಲ್ಲ ಹೊಡಿಬಾರ್ದು ಅಂತ ಯೋಚನೆ ಮಾಡೋದು. ಆದರೂ ಸಿಕ್ಕಾಪಟ್ಟೆ ಕಳೆ ಬೆಳೆದಾಗ ಎರಡು ಮೂರು ಸಲ ವೀಡ್ ಕಟರಲ್ಲಿ ಕಳೆ ಹೊಡೆಸೋದು ಸಿಕ್ಕಾಪಟ್ಟೆ ಖರ್ಚು ಬರುತ್ತೆ. ನಾವು ಕಪ್ಪಿನ ಸೈಡೆಲ್ಲ ಹೊಡಿಲಿಕ್ಕೆ ಹೋಗಿಲ್ಲ, ಮಧ್ಯ ಪಟದಲ್ಲಿ ಸ್ವಲ್ಪ ಹುಲ್ಲು ಎಲ್ಲಿ ಜಾಸ್ತಿ ಬೆಳೆದಿ ಅಲ್ಲಿ ಮಾತ್ರ ನೋಡಿ ಹೊಡೆದಿದ್ದೀವಿ. ಮತ್ತು ಬೇರೆ ಕಡೆ ಎಲ್ಲ ಹೊಡಿಲಿಲ್ಲ. ಕಪ್ಪಿನ ಸೈಡೆಲ್ಲ ಜಾಸ್ತಿ ಏನಾಗುತ್ತೆ ಅಂದರೆ ಎಲ್ಲ ಕಪ್ಪು ಅಲ್ಲಲ್ಲೇ ಬಿದೋಗ್ಲಿಕ್ಕೆ ಶುರು ಆಗುತ್ತೆ. ಹಾಗಾಗಿ ಕಪ್ಪಿನ ಸೈಡೆಲ್ಲ ಜಾಸ್ತಿ ಹೊಡಿಲಿಲ್ಲ. ನೋಡಿ, ಇಲ್ಲಿ ಹೊಡಿಲಿಲ್ಲ, ಇಲ್ಲಿ ಆಲ್ಮೋಸ್ಟು ಹಾಗೆ ಹಸಿರು ಇದೆ. ಈ ಕಡೆ ಸ್ವಲ್ಪ ಹೊಡೆದಿದ್ದೀವಿ ನೋಡಿ, ಇಲ್ಲೆಲ್ಲ ಸ್ವಲ್ಪ ಸತ್ತೋಗಿದೆ ನೋಡಿ, ಕ್ಲೀನಾಗಿ ಒಣಗಿದೆ. ಅದೇ ಇದು ಏನಪ್ಪ ಅಂದರೆ ಬೇರ್ ಸಾಯಲ್ಲ, ಬರೀ ಹಸಿರು ಮಾತ್ರ ಸಾಯೋದ್ರಿಂದ ಅಂಥದ್ದೇನು ಸಮಸ್ಯೆ ಇರಲ್ಲ. ಏನಂದರೆ ನೀವು ಕಾಳುಮೆಣಸು ಮತ್ತು ಅಡಿಕೆ ಬೇರು ಇಂಥದ್ದೆಲ್ಲ ನೋಡ್ಕೊಂಡು ಒಂಚೂರು ದೂರದಲ್ಲಿ ಲೈಟಾಗಿ ಸ್ಪ್ರೇ ಮಾಡಿದರೆ ಸಾಕಾಗುತ್ತೆ. ನಾನು ಈಗ ಏಕಪ್ಪ ಗ್ರೊಮೆಕ್ಷನ್ ಹೊಡೆದೆ ಅಂದರೆ ಕೆಲವ್ರು ಕೇಳ್ಬೋದು, ಈಗ ಇನ್ನು ಬಿಸಿಲು ಅಲ್ವಾ, ಸುಮ್ಮನೆ ಯಾಕೆ ಗ್ರೊಮೆಕ್ಷನ್ ಎಲ್ಲ ಹೊಡೆದು ಹುಲ್ಲೆಲ್ಲ ತಂಪು ಇರುತ್ತೆ, ಯಾಕೆ ಹುಲ್ಲೆಲ್ಲ ತೆಗೆದ್ರಿ ಅಂತ. ಆದರೆ ನಂದು ಈಗ ಬೇಸಾಯ ಮಾಡಲಿಕ್ಕಿದೆ ಇಲ್ಲಿ, ಮತ್ತು ಬುಡ ಬಿಡಿಸ್ಲಿಕ್ಕೆಲ್ಲ ಸಮಸ್ಯೆ ಆಗುತ್ತೆ. ಬುಡ ಬಿಡ್ಸೋಕೆ ಕೇಳಲ್ಲ ಕೆಲವರು, ಹುಲ್ಲೆಲ್ಲ ತುಂಬ ಇದ್ದರೆ. ಅದಕ್ಕೆ ಲೈಟಾಗಿ ಒಂದು ಸಲ ಗ್ರೊಮೆಕ್ಷನ್ ಹೊಡ್ಕೊಂಡಿದ್ದೀನಿ. ಬನ್ನಿ ಇಲ್ಲಿ ತೋರಿಸ್ತೀನಿ ಆ ಪೈಪ್ ಎಲ್ಲಿ ಒಡೆದೋಗಿದೆ ಅಂತ. ನೋಡಿ, ಎರಡು ಕಡೆ ಒಡೆದೋಗಿದೆ. ಅದು ಹೇಗೆ ಒಡೆದೋಗಿದೆ ಗೊತ್ತಿಲ್ಲ. ಮೋಸ್ಟ್ಲಿ ಪ್ರೆಷರ್ ಜಾಸ್ತಿಯಾಗಿ ಒಡೆದೋಯ್ತು ಅಂತ ಗೊತ್ತಿಲ್ಲ, ಅಥವಾ ಏನಾದ್ರು ಜಾನುವಾರು ಏನಾದ್ರು ಕಾಲಿಟ್ಟು ಒಡೆದೋಯ್ತು ಅಂತಲೂ ಗೊತ್ತಿಲ್ಲ. ನೋಡಿ, ಇಂಥ ಪ್ಲೇಸಲ್ಲಿ ಒಡೆದೋಗ್ಬಿಟ್ಟಿದೆ. ಇದೀಗ ನಾಲ್ಕು ಕಡೆ ಪೈಪ್, ಒಂದು ಈ ಕಡೆ ಬಂದಿದ್ದ ಪೈಪ್ ಮಾತ್ರ ಒಡೆದೋಗಿದೆ. ಅದು ಸ್ವಲ್ಪ ಗ್ಯಾಪ್ ಕೊಟ್ಟು ಒಡೆದೋಗಿದೆ, ಅಥವಾ ಕರೆಕ್ಟ್ ಕಾಲರ್ ಎಲ್ಲಿದೆ ಅಲ್ಲಿಗೆ ಒಡೆದೋಗಿದೆ. ಇನ್ನೊಂದು ಆ ಕಡೆ ಹೋಗಿದ್ದು ಸರಿ ಇದೆ, ಈಚೆ ಸರಿ ಇದೆ. ಇನ್ನು ಏನು ಮಾಡಬೇಕು ಅಂದರೆ ಈ ಒಂದು ಪೈಪನ್ನು ಬೆಂಡ್ ಮಾಡಿ ಸ್ವಲ್ಪ ಹೀಟ್ ಮಾಡಿ ಬೆಂಡ್ ಮಾಡಿ ಹಾಕೋಣ ಅಂತ ಇದ್ದೀವಿ. ಅದು ಆಗಿಲ್ಲ ಅಂದರೆ ಇನ್ನು ಎರಡು ನಾಲ್ಕು ಕಡೆ ಬಿಡಿಸ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಅದು ಮಾತ್ರ ಸಿಕ್ಕಾಪಟ್ಟೆ ಕೆಲಸ ಆಗುತ್ತೆ. ಏನು ಮಾಡೋದು ಗೊತ್ತಿಲ್ಲ, ನೋಡೋಣ ಏನು ಮಾಡೋದು, ಅಪ್ಡೇಟ್ ಕೊಡ್ತೀನಿ ನಿಮಗೆ. ಸ್ನೇಹಿತರೆ ನೋಡಿ, ಜಾಯಿಂಟ್ ಹಾಕಿದ್ವಿ, ಭಾಳ ಸಿಂಪಲಾಗಿ ಹಾಕೋದು. ಅದು ಹೇಗೆ ಅಂತ ಇನ್ನೊಂದು ಕಡೆ ಜಾಯಿಂಟ್ ಹಾಕೋದಿದೆ, ತೋರಿಸ್ತೀನಿ ನೋಡಿ.
ಇಲ್ಲಿ ನೋಡಿ, ಬುಡಕ್ಕೆ ಕಟ್ಟಾಗಿತ್ತು ಇಲ್ಲಿ ಪೈಪ್, ಇದ್ರ ಒಳಗಡೆ ಸ್ವಲ್ಪ ಕಟ್ಟಾಗಿತ್ತು. ಅದು ಒಳಗಡೆದೆಲ್ಲ ನಾನು ನಿಧಾನಕ್ಕೆ ಸ್ಕ್ರೂ ಡ್ರೈವರಲ್ಲಿ ಹೊಡೆದು ತೆಗೆದು ಒಂದು ಅರ್ಧ ಇಂಚು ಆಗೋಷ್ಟು ಬಿಡಿಸ್ಕೊಂಡಿದ್ದೆ ಇಲ್ಲಿವರೆಗೆ. ಈ ಸೈಡು ಒಂದೇ ಪೈಪಲ್ಲಿ ಕಾಲರ್ ಮಾಡಿರೋದು. ಇಲ್ಲಿಂದ ಇಲ್ಲಿವರೆಗೆ ನಾನು ಮಧ್ಯದಲ್ಲಿ ಎಲ್ಲೂ ಕಾಲರ್ ಹಾಕಿಲ್ಲ, ಇಲ್ಲೇ ಹೀಟ್ ಮಾಡಿ ನಾನು ಕಾಲರ್ ಮಾಡಿರೋದು. ಇಲ್ಲಿ ಮಧ್ಯೆ ಸ್ವಲ್ಪ ಹೀಟ್ ಮಾಡಿಕೊಂಡು ಪೈಪ್ ಬೆಂಡ್ ಮಾಡಿ ಎರಡು ಕಡೆ ಸೇರಿಸಿದ್ದೀನಿ. ಅದು ಹೇಗೆ ಅಂತ ಇನ್ನೊಂದು ಕಡೆ ತೋರಿಸ್ತೀನಿ ನೋಡಿ. ಇನ್ನೊಂದು ಕಡೆ ಇಷ್ಟು ಕ್ರಿಟಿಕಲ್ ಇಲ್ಲ, ಸ್ವಲ್ಪ ಸಿಂಪಲ್ ಇದೆ. ಫ್ರೆಂಡ್ಸ್ ನೋಡಿ, ಈಗ ನಾನು ಎಲ್ಲಿವರೆಗೆ ಡ್ಯಾಮೇಜ್ ಇದೆ ಅಲ್ಲಿವರೆಗೆ ಪೈಪ್ ಕುಯ್ಕೊತಿದ್ದೀನಿ. ಡ್ಯಾಮೇಜ್ ಇರುವಷ್ಟು ಜಾಗ ಕುಯ್ದು ಹಾಕ್ತಿದ್ದೀನಿ. ಇದು ನಾವು ವೀಡ್ ಕಟರಲ್ಲಿ ಕಳೆ ಹೊಡಿತಾ ನಮ್ಮ ಕೆಲಸದವ್ರು ಗೊತ್ತಿಲ್ಲದೆ ಹೊಡೆದಾಕ್ಬಿಟ್ಟಿದ್ದಾರೆ. ಕೆಲವು ಕಡೆ ನಾವು ನಿಂತ್ಕೊಂಡು ಹೇಳಿದ್ರೆ ಆಯ್ತು, ಇಲ್ಲ ಅಂದರೆ ಅವ್ರಿಗೆ ಗೊತ್ತಾಗೋದಿಲ್ಲ, ಎಲ್ಲ ಹೊಡೆದಾಕ್ಬಿಡ್ತಾರೆ. ಸ್ನೇಹಿತರೆ ನೋಡಿ, ನಾನೀಗ ಒಂದೇ ಪೈಪ್ ತಗೊಂಡು ಎರಡು ಸೈಡು ನಾನು ಬೆಂಕಿನಲ್ಲಿ ಕಾಯಿಸಿ ಕಾಲರ್ ಮಾಡಿದ್ದೀನಿ. ಇದು ನೀವು ಸಪ್ರೇಟ್ ಕಾಲರ್ ಹಾಕೋಕ್ಕಿಂತ ಸಪ್ರೇಟ್ ಕಾಲರ್ ಹಾಕ್ಬೋದು, ಸ್ವಲ್ಪ ಉದ್ದ ಜಾಯಿಂಟ್ ಇದ್ದರೆ ಸ ಸಪ್ರೇಟಾಗಿ ಕಾಲರ್ ಹಾಕ್ಬೋದು. ಇಲ್ಲಿ ಜಾಸ್ತಿ ಗ್ಯಾಪ್ ಇಲ್ಲ, ಹಾಗಾಗಿ ನಾನು ಜಾಸ್ತಿ ಉದ್ದದ ಹಾಕೋಗಿಲ್ಲ. ಇಲ್ಲಾಂದರೆ ನಾನು ಮಣ್ಣು ಬಿಡಿಸ್ಕೊಳ್ಬೇಕಾಗತ್ತೆ, ಎರಡು ಸೈಡು ಮಣ್ಣು ಬಿಡಿಸ್ಕೊಂಡು ಆಮೇಲೆ ಸಪ್ರೇಟಾಗಿ ಕಾಲರ್ ಹಾಕೊಳ್ಬೇಕಾಗತ್ತೆ. ಆದರೆ ಅಷ್ಟೆಲ್ಲ ಸಮಸ್ಯೆ ಮಾಡ್ಕೊಳಕ್ಕಿಂತ ಇದೊಂದು ಸಿಂಪಲ್ ಟ್ರಿಕ್ಸ್ ಇದೆ, ಅದರಲ್ಲಿ ಇದು ಮಾಡೋಣ. ಇದೇನಪ್ಪ ಅಂದರೆ ಈಗ ಮಧ್ಯ ಕಾಯಿಸ್ಕೊಳ್ತಾ ಇದ್ದೀನಿ. ಮಧ್ಯ ಕಾಯಿಸ್ಕೊಂಡಾಗ ಇಲ್ಲಿ ಬೆಂಡ್ ಮಾಡ್ಕೊಳ್ಬೋದು ಸ್ವಲ್ಪ ಬೇಕಾದರೆ.
ನೋಡಿ, ಈಗ ಬೆಂಕಿ ಹಾಕಿದ್ದೀವಿ, ಬೆಂಕಿ ಹಾಕಿ ಕಾಯಿಸ್ಕೊಳ್ತಾ ಇದ್ದೀವಿ. ಪೈಪು ಇನ್ನೊಂದು ಸ್ವಲ್ಪ ಉದ್ದ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ನನ್ನ ಹತ್ರ ಒಂದು ಕಟ್ ಪೀಸ್ ಪೈಪ್ ಇತ್ತು ಇಷ್ಟೇ ಉದ್ದದ್ದು, ಅದು ಕರೆಕ್ಟಾಗಿ ಅಲ್ಲಿ ಕಟ್ ಮಾಡಿಕೊಂಡು ಜಾಯಿಂಟ್ ಹಾಕ್ತಾಯಿದ್ದೀವಿ. ಆಲ್ರೆಡಿ ನಾನು ಎರಡು ಸೈಡು ಕಾಲರ್ ಮಾಡಿದ್ದೀನಿ. ನೀವು ಕಾಲರ್ ಮಾಡಿರೋ ಜಾಗನ ಮತ್ತೆ ಹೀಟ್ ಮಾಡ್ಕೊಳ್ಬೇಡಿ. ಕಾಲರಿಗೆ ಎರಡು ಸೈಡು ಗಮ್ ಹಾಕ್ಕೊಂಡು ಕೆಳಗಡೆನೂ ಗಮ್ ಹಾಕ್ಕೊಂಡು ಕ್ಲೀನಾಗಿ ನಿಧಾನಕ್ಕೆ, ಸ್ವಲ್ಪ ಹೀಟ್ ಇರುತ್ತೆ, ಗಡಿಬಿಡಿ ಮಾಡದೆ ನಿಧಾನಕ್ಕೆ ಜೋಡಿಸಿದರೆ ಆಗುತ್ತೆ.
ಫ್ರೆಂಡ್ಸ್ ನೋಡಿ, ಜಾಯಿಂಟ್ ಹಾಕಿದ್ದೀವಿ. ನೋಡಿ, ಎಲ್ಲೂ ಜಾಯಿಂಟ್ ಹಾಕಿರೋದು ನಿಮ್ಗೆ ಎಲ್ಲೂ ಗ್ಯಾಪ್ ಗೊತ್ತಾಗಲ್ಲ. ಪೈಪು ಸ್ವಲ್ಪ ಬೆಂಡ್ ಇತ್ತಲ್ಲಿ, ಸ್ವಲ್ಪ ಪ್ರೆಷರ್ ಜಾಸ್ತಿ ಇರೋದ್ರಿಂದ ಚೂರು ಪೈಪ್ ಬೆಂಡ್ ಕಂಡಂಗೆ ಆಗುತ್ತೆ. ಆದರೆ ಏನು ಬೆಂಡಾಗಿಲ್ಲ, ಕ್ಲೀನಾಗಿದೆ. ತುಂಬ ಈಸಿ ಟ್ರಿಕ್ಸು ಸ್ನೇಹಿತರೆ. ಈ ರೀತಿ ಸಿಂಪಲ್ ಟ್ರಿಕ್ಸಲ್ಲಿ ನೀವು ಜಾಯಿಂಟ್ ಹಾಕ್ಕೊಳೋದು ತುಂಬ ಒಳ್ಳೆಯದು. ಇಲ್ಲಾಂದರೆ ಎರಡು ಕಡೆ ನಾವು ಮಣ್ಣು ತೆಗಿತಾ ಹೋದರೆ ತೋಟದ ಕಪ್ಪು ಸುಮ್ಮನೆ ಮಣ್ಣೆಲ್ಲ ಹಾಳಾಗುತ್ತೆ, ಅದು ಕಪ್ಪು ದಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ದೊಡ್ಡ ಪೈಪಿಗೆಲ್ಲ ನಾನು ಆ ರೀತಿ ಮಾಡಿಲ್ಲ, ಚಿಕ್ಕ ಪೈಪಿಗೆ ಮಾಡಿದ್ದೀನಿ. ದೊಡ್ಡ ಪೈಪಿಗೆ ಆಗುತ್ತೆ ಏನೋ ಗೊತ್ತಿಲ್ಲ, ದೊಡ್ಡ ಪೈಪಿಗೆ ಮಾಡಿದಾಗ ಹೇಳ್ತೀನಿ.
ನೋಡಿ, ಈ ಟ್ರಿಕ್ಸನ್ನ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ, ಅವರಿಗೂ ಸ್ವಲ್ಪ ಹೆಲ್ಪ್ ಆಗಲಿ. ಎಲ್ಲರೂ ಲೀಕೇಜ್ ಬರುತ್ತಾ ಏನಂತ ಗೊತ್ತಿಲ್ಲ, ಮೋಟ್ರ್ ಆನ್ ಮಾಡ್ಕೊಂಡು ನೋಡೋಣ. ಸ್ನೇಹಿತರೆ ನೋಡಿ, ನೀರು ಬರ್ತಾ ಇದೆ, ಎಲ್ಲೂ ಲೀಕೇಜ್ ಇಲ್ಲ. ಒಳ್ಳೆ ಸೂಪರ್ ಸಕ್ಸಸ್ ಆಯಿತು ಸ್ನೇಹಿತರೆ, ಬೆಸ್ಟ್ ಐಡಿಯಾ. ಇಲ್ಲ ಅಂದಿದ್ರೆ ಸಿಕ್ಕಾಪಟ್ಟೆ ಕೆಲಸ ಆಗ್ತಿತ್ತು. ಸಾಧಾರಣ ಒಂದು ಅರ್ಧ ದಿವಸ ಇದೇ ಕೆಲಸ ಆಗಿ ಹೋಗ್ತಿತ್ತು. ಅದಕ್ಕೆ ಹೇಳೋದು, ಯಾವಾಗಲೂ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇಂಥವೆಲ್ಲ ನೋಡ್ತಾ ಇದ್ರೆ ಏನಾದ್ರು ಒಂದು ಹೆಲ್ಪ್ ಆಗುತ್ತೆ, ಏನಾದ್ರು ಒಂದು ಸಣ್ಣದೊಂದು ಟ್ರಿಕ್ಸ್ಗಳು ಏನಾದ್ರು ಸಿಗುತ್ತೆ ಅಂತ. ನೋಡಿ, ಇದೊಂದು ಟ್ರಿಕ್ಸ್ ನನಗೆ ಸಿಕ್ಕಿದ್ದು ತುಂಬ ಹೆಲ್ಪ್ ಆಯಿತು. ಸಣ್ಣಕ್ಕೊಂದು ಕಾಲು ಗಂಟೆ ಕೆಲಸದಲ್ಲೇ ಮುಗಿದೋಯ್ತು. ಸ್ನೇಹಿತರೆ, ಹೀಗೆ ನಿಮಗೆ ಡೈಲಿ ಏನಾದರೂ ಒಂದು ಅಪ್ಡೇಟ್ ಇರುತ್ತೆ, ಹೀಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.